ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ನಿನ್ನೆ ಅಜ್ಜಿ ಬಗ್ಗೆ ಒಂದು ನಾವು ಸ್ಟೋರಿ ಮಾಡಿದ್ವಿ. ಜಾಲ್ಸೂರಿನ ಭಾರತಿ ಅಜ್ಜಿ ಬಗ್ಗೆ ನಾವು ಸ್ಟೋರಿ ಮಾಡಿದ್ವಿ. ಈ ಜಾಲ್ಸೂರು ಅನ್ನೋದು ದಕ್ಷಿಣ ಕನ್ನಡ ಜಿಲ್ಲೆಯ SULLIA ತಾಲೂಕಿನ ಕನಕಮಜಲ ಹತ್ತಿರ ಬರುತ್ತದೆ. ಯಾರೇ ಕೇಳಿದ್ರು ಕೂಡ ಹೇಳ್ತಾರೆ, ಕನಕಮಜಲಲ್ಲಿ ಈ ಅಜ್ಜಿ ಯಾರು ಅಂತ ಹೇಳಿದರೆ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಈ ಅಜ್ಜಿ ಇವತ್ತು ಒಂದು ವೈರಲ್ ಆಗಿದ್ದಾರೆ. ಜನರು ಗುರುತಿಸ್ತಾ ಇದ್ದಾರೆ ಈ ಅಜ್ಜಿಯನ್ನು. ನಿಜಕ್ಕೂ ಕೂಡ ನಮಗೂ ಖುಷಿ. ನಮ್ಮ ವಾಹಿನಿ ಮೂಲಕ ಅಜ್ಜಿ ಇಷ್ಟೊಂದು ಜನರಿಗೆ, ಕರ್ನಾಟಕದ ಇಷ್ಟೊಂದು ಜನರಿಗೆ ತಲುಪಿದ್ದಾರೆ ಅನ್ನಲಿಕ್ಕೆ ನಮಗೂ ಖುಷಿಯಾಗುತ್ತೆ. ನಿಜಕ್ಕೂ ಅಜ್ಜಿ ಬಗ್ಗೆ ನಾವು ಹೇಳೋದಾದರೆ ನಿಮ್ಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವ ಹಾಗೆ ಒಂದು ಗೋವಿನ ಜೊತೆ ವಾಸ, ಏಕಾಂಗಿಯಾಗಿ ವಾಸ ಮಾಡ್ತಾ ಇದ್ದಾರೆ ಒಂದು ಮುರುಕಲು ಗುಡಿಸಲಲ್ಲಿ. ಇಂತಹ ಅಜ್ಜಿ ಅಜ್ಜಿಯ ಸಮಸ್ಯೆಯನ್ನು ನಮ್ಮ ನ್ಯೂಸ್ not ಔಟಲ್ಲಿ ನಾವು ಕೇಳಿದ್ವಿ. ಅಜ್ಜಿ ಮಾತಾಡಿದರು, ಸಂಪೂರ್ಣವಾದಂತಹ ಒಂದು ವಿಚಾರವನ್ನು ಹೇಳಿದರು. ಅಂದರೆ ನನಗೆ ಆರ್ಥಿಕವಾಗಿ ಸಮಸ್ಯೆ ಇದೆ, ನನಗೆ ಊಟ ಮಾಡಲಿಕ್ಕೂ ಒಂದಷ್ಟು ದುಡ್ಡಿದ್ರೆ ಸಾಕು ಅಂತ ಅಜ್ಜಿ ಹೇಳಿದರು. ಎಲ್ರಿಗೂ ಕೂಡ ಒಂದು ನೋವಿನ ಸಂಗತಿ ಇದು ತೆರೆದಿಡುವಂಥದ್ದು. ಯಾಕಂದರೆ ನಮ್ಮಲ್ಲಿ ಬಡತನ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಬರುತ್ತೆ, ಅದು ಕಾಡುತ್ತೆ ಜೀವನದಲ್ಲಿ. ಆದರೆ ಅಜ್ಜಿಗೆ ತನ್ನವರು ಅಂತೇಳಿ ಈಗ ಯಾರೂ ಇಲ್ಲದೆ ಅವರು ಏಕಾಂಗಿ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅದರಲ್ಲೊಂದು ಗೋವಿನ ಜೊತೆಗೆ. ಮನುಷ್ಯನಿಗೆ ಯಾವತ್ತೂ ಮನುಷ್ಯ ಆಗಿ ಬರೋದಿಲ್ಲ, ಒಂದು ಮುಗ್ಧ ಪ್ರಾಣಿ ಆಗಿ ಬರುತ್ತೆ ಅನ್ನಲಿಕ್ಕೆ ಇದೊಂದು ದೊಡ್ಡ ಸಾಕ್ಷಿ. ಗೋಮಾತೆ ಅಂದರೆ ಹಿಂದೂಗಳ ಒಂದು ವಿಚಾರವನ್ನು ನೋಡಿದಾಗ ಗೋಮಾತೆಗೆ ದೊಡ್ಡ ಸ್ಥಾನ, ಮೊದಲ ಸ್ಥಾನ ಬರುತ್ತೆ. ಅಂತಹ ಸ್ಥಾನದಲ್ಲಿ ಗೋಮಾತೆಯೇ ಇವತ್ತು ಒಂದು ಅಜ್ಜಿಗೆ ಆಸರೆ ಆಗಿರೋದನ್ನು ನೋಡಿದ್ರೆ ನಿಜಕ್ಕೂ ನಮಗೆಲ್ರಿಗೂ ಸಂತೋಷ ಆಗುತ್ತೆ. ಜೊತೆಗೆ ಗೋವಿನ ಶಕ್ತಿ ಏನು ಅನ್ನುವುದು ಕೂಡ ಒಂದು ಅರಿವಿಗೆ ಬರುವಂತಹ ಸಮಯ ನಮಗೆಲ್ರಿಗೂ ಕೂಡ. ಮನುಷ್ಯ ಯಾವತ್ತೂ ಕೂಡ ಉಪಕಾರವನ್ನು ಮಾಡಿದರೆ ಪ್ರತ್ಯುಪಕಾರವನ್ನು ಮಾಡಲಾರ. ಆತ ಏನೇ ಇದ್ರೂ ಕೂಡ ಮನುಷ್ಯ ಒಂದು ಇನ್ನೊಬ್ಬನಿಗೆ ಯಾವ ಥರ ಅನ್ಯಾಯವನ್ನು ಮಾಡ್ತಾನೆ ಅಂತ ಅನ್ನೋದು ಅನೇಕ ಸಲ ಸಾಬೀತಾಗುತ್ತೆ. ಮನುಷ್ಯನ ವರ್ತನೆ ಕೂಡ ಅನೇಕ ಸಲ ಸಾಬೀತಾಗಿದ್ದಿದೆ. ಯಾವುದು ನಮ್ಮ ಜೀವನದಲ್ಲೇ ಆಗಿರ್ಬೋದು, ಮೋಸಗಳನ್ನು ಮಾಡ್ತಾರೆ ಎಷ್ಟೋ ಜನ, ನಾವು ನಂಬಿಕೆಗೆ ಅರ್ಹನೇ ಆಗಿರೋದಿಲ್ಲ. ಅಂಥದ್ರಲ್ಲಿ ಒಂದು ದನ, ಒಂದು ಹಸು ಯಾವ ರೀತಿ ಅಜ್ಜಿಯ ಜೊತೆಗೆ ಒಂದು ಬಂಧನವನ್ನು, ಗಟ್ಟಿಯಾದ ಒಂದು ಒಂದು ಪ್ರೀತಿಯನ್ನು ಇಟ್ಕೊಂಡಿದೆ ಅನ್ನೋದಕ್ಕೆ ಜಾಲ್ಸೂರಿನಲ್ಲಿರುವ ಕನಕಮಜಲಿನಲ್ಲಿ ಆ ಭಾರತೀಯ ಅಜ್ಜಿಯ ಜೊತೆಗಿರುವಂತಹ ಹಸು ಸಾಕ್ಷಿ. ಒಬ್ಬ ಮನುಷ್ಯ ಹೇಗೆ ಜೀವನ ಮಾಡ್ಬೋದು ಹೇಳಿ, ಅದೇ ರೀತಿ ಜೀವನವನ್ನು ಹಸು ಮಾಡ್ತಾ ಇದೆ. ಎಲ್ಲಿಗೂ ಕೂಡ ಹೊರಗೆ ಹೋಗಲ್ಲ ಹಸು, ಮನೆ ಒಳಗೇ ಇರುತ್ತೆ, ಅಜ್ಜಿ ಜೊತೆಗೇ ಇರುತ್ತೆ, ಅಜ್ಜಿ ಜೊತೆಗೇ ಮಲಗತ್ತೆ. ಅಜ್ಜಿನ ಜೊತೆಗೆ ಮಲಗಿದ್ರು ಕೂಡ ಹಸುವಿಗೆ ಹಾಸಿಗೆ ಬೇಕು, ಬೆಡ್ಶೀಟು ಬೇಕು. ನಿಜಕ್ಕೂ ಎಂತ ರೀ ಇದು! ಈ ಪ್ರೀತಿಯನ್ನು ನಾವು ಎಲ್ಲಾದರೂ ನೋಡಲಿಕ್ಕೆ ಸಾಧ್ಯನಾ? ಮನುಷ್ಯ ಕೊಡಲಿಕ್ಕೆ ಸಾಧ್ಯನಾ ಈ ಪ್ರೀತಿನ? ಖಂಡಿತವಾಗಿ ಸಾಧ್ಯ ಇಲ್ಲ. ಆದರೆ ಈ ಅಜ್ಜಿಗೆ ಒಂದು ಹಸು ಕೊಟ್ಟಿರುವಂತಹ ಪ್ರೀತಿ ನಮ್ಮೆಲ್ಲರ ಕಣ್ಣಾಲಿಗಳನ್ನು ತೇವಗೊಳಿಸುತ್ತೆ. ಅಂತಹ ಪ್ರೀತಿಯನ್ನು ನಿಜಕ್ಕೂ ಕೂಡ ಈ ಈ ಪ್ರೀತಿಯನ್ನು ಅನೇಕ ಜನರು ನಮ್ಮ ಕಾಮೆಂಟ್ ಬಾಕ್ಸ್ಗಳಲ್ಲಿ ಕಮೆಂಟ್ ಮಾಡಿದ್ದಾರೆ, ಧನ್ಯವಾದಗಳು ಅಂತ ಹೇಳಿದ್ದಾರೆ. ಅಜ್ಜಿಗೆ ತುಂಬ ಜನ, ಅಂದರೆ ತೊಂಬತ್ತೈದು ಪರ್ಸೆಂಟ್ ಅಷ್ಟು ಜನ ಅಜ್ಜಿಯನ್ನು ಪ್ರೀತಿಸಿದ್ದಾರೆ, ನಮ್ಮ ತಾಯಿ ಅನ್ನುವಷ್ಟರ ಮಟ್ಟಿಗೆ ಗೌರವಿಸಿದ್ದಾರೆ. ನಿಜಕ್ಕೂ ಕೂಡ ಇದು ನಮಗೆ ಖುಷಿ ಕೊಡುವಂಥದ್ದು. ಯಾಕಂದರೆ ಒಂದು ವಿಡಿಯೋ ಮಾಡಿದ ತಕ್ಷಣ ಎಷ್ಟು ವ್ಯೂಸ್ ಆಯಿತು ಅನ್ನೋದು ಲೆಕ್ಕ ಅಲ್ಲ, ಎಷ್ಟು ಜನರಿಗೆ ಸಹಾಯ ಆಯಿತು ಅನ್ನೋದು ಲೆಕ್ಕ ಬರುತ್ತೆ. ಇಲ್ಲಿ ಒಂದು ವ್ಯೂಸಿಗೋಸ್ಕರ ನಾವು ಮಾಡೋದ್ರಲ್ಲಿ ಅರ್ಥ ಬರಲ್ಲ. ಆದರೆ ಇಲ್ಲಿ ಅಜ್ಜಿಗೆ ಸಹಾಯಕ್ಕಾಗಿ ಸ್ಪಂದಿಸಿದಂಥ ಹೃದಯಗಳನ್ನು ನೋಡಿದ್ರೆ ನಮಗೂ ಸಾರ್ಥಕತೆ ಭಾವ ಬರುತ್ತೆ. ಈ ಚಾನಲ್ ಮಾಡಿದ್ದಕ್ಕೂ ಸಾರ್ಥಕಪ್ಪ, ಜನರಿಗೆ ತಲುಪ್ತಾ ಇದೆಯಲ್ಲ, ನಾವು ಜನರ ಕಷ್ಟಗಳಿಗೆ ನಾವು ಆಗ್ತಾ ಇದೀವಲ್ಲಪ್ಪ ಅನಿಸ್ತತ್ತೆ ನನಗೆ ನಿಜಕ್ಕೂ ಕೂಡ. ಇದು ನನ್ನ ಒಬ್ಬನ ಪ್ರಯತ್ನ ಅಲ್ಲ, ನನ್ನ ಹಿಂದೆ ಅನೇಕ ಜನರಿದ್ದಾರೆ, ನನ್ನ ಹಿಂದೆ ನನ್ನ ಸಿಬ್ಬಂದಿಗಳಿದ್ದಾರೆ, ನಮ್ಮ ಪ್ರೋತ್ಸಾಹಕರಿದ್ದಾರೆ, ನಮ್ಮನ್ನು ಪ್ರೀತಿಸುವವರಿದ್ದಾರೆ. ಬನ್ನಿ ನೀವು ಇಂಥ ಚಾನಲ್ ಒಂದು ಬೇಕು ಅಂತ ಹೇಳುವ ಜನಗಳಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಕಮೆಂಟ್ ಬಾಕ್ಸಲ್ಲಿ ಹಾಕಿದಿರಿ. ನಿಜಕ್ಕೂ ಕೂಡ ಇದು ಇಂತಹ ನಿಮ್ಮ ಕಮೆಂಟ್ಗಳು ನಮ್ಮನ್ನು ಪ್ರೋತ್ಸಾಹ ಮಾಡುತ್ತೆ, ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹಗಳನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ದು ಒಂದೇ ಮಾತು, ಅಜ್ಜಿಗೆ ನಾವು ಏನಾದರೂ ಒಂದು ಸಹಾಯ ಮಾಡ್ಬೋದಾ, ಆ ಅಜ್ಜಿಗೆ ಏನಾದರೂ ಒಂದು ಸಹಾಯ ಮಾಡ್ಬೋದಾ ಅಂತ. ಖಂಡಿತವಾಗಿಯೂ ಕೂಡ ನಿಮಗೆ ಅಜ್ಜಿಗೆ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮ News Notout ಮೂಲಕನೇ ನಾವು ಈ ಅವಕಾಶವನ್ನು ನಿಮಗೆ ಕೊಡುವ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಅಜ್ಜಿಯ ಬಳಿ ಅಕೌಂಟ್ ನಂಬರ್ ಆಗಲಿ, ಗೂಗಲ್ ಪೇ ಆಗಲಿ, ಫೋನ್ ಪೇ ಆಗಲಿ ಯಾವುದೂ ಇಲ್ಲದೇ ಇರುವ ಹಿನ್ನೆಲೆಯಲ್ಲಿ ನಾವು ನೇರವಾಗಿ ನಮ್ಮ News Notout ಅಕೌಂಟಿಗೆ ಆ ಹಣವನ್ನು ನೀವು ಹಾಕಿದರೆ ನಾವು ಅದನ್ನು ಅಜ್ಜಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೇವೆ. ಅಂದರೆ ಇಂದಿನಿಂದ ಜುಲೈ ಇಪ್ಪತ್ನಾಲ್ಕರಿಂದ ಈ ವಿಡಿಯೋ ಏನು ಪಬ್ಲಿಷ್ ಆಗುತ್ತೆ, ಈ ಪಬ್ಲಿಷ್ ಆಗುವ ಟೈಮಿನಿಂದ ಜುಲೈ ಮೂವತ್ತರವರೆಗೆ ನಾವು ಡೆಡ್ಲೈನ್ ಇಟ್ಕೊಳ್ತೇವೆ. ಆ ಡೆಡ್ಲೈನಲ್ಲಿ ಬಂದಷ್ಟು ಮೊತ್ತವನ್ನು ನಿಮಗೆ ನಾವು ಹೇಳ್ತೇವೆ, ಎಷ್ಟು ಮೊತ್ತ ಬಂದಿದೆ ಅಂತ ಅನ್ ಅಂತಿಮವಾಗಿ ಆ ಪ್ರಿಂಟೌಟ್ ತೆಗೆದು, ಪಾಸ್ಬುಕ್ಕಿನ ಪ್ರಿಂಟೌಟ್ ತೆಗೆದು ನಿಮಗೆ ತೋರಿಸ್ಬಿಟ್ಟು ನಾವು ಅಜ್ಜಿಗೆ ಅಮೌಂಟನ್ನು ಹ್ಯಾಂಡ್ ಓವರ್ ಮಾಡ್ತೇವೆ. ಜುಲೈ ಮೂವತ್ತೊಂದಕ್ಕೆ ಇನ್ನೊಂದು ವಿಡಿಯೋ ಪ್ರಸಾರ ಆಗುತ್ತೆ. ನನಗೊತ್ತು ನೀವೆಲ್ಲರೂ ಕನ್ನಡಿಗರು, ಹೃದಯ ವೈಶಾಲ್ಯತೆಯನ್ನು ಹೊಂದಿರುವವರು, ಖಂಡಿತವಾಗಿ ಈ ಅಜ್ಜಿಗೆ ಸಹಾಯ ಮಾಡ್ತೀರಿ. ಯಾಕಂದರೆ ನಿಮ್ಮ ಕಮೆಂಟ್ ಬಾಕ್ಸ್ ನಮ್ಗೆ ಕೆಲವರು ಫೋನ್ ಮಾಡಿಯೇ ಕೇಳಿದ್ದಾರೆ, ಅಜ್ಜಿದ ಅಕೌಂಟ್ ನಂಬರ್ ಕೊಡಬಹುದಾ ಅಂತೇಳಿ. ಹೀಗಾಗಿ ನಿಮ್ಮೆಲ್ಲರ ಪ್ರೀತಿಗೆ ಮಣಿದು ಈ ಒಂದು ನಾವು ವಿಡಿಯೋವನ್ನು, ಸೆಕೆಂಡ್ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕಂಟಿನ್ಯೂಟಿ ವಿಡಿಯೋವನ್ನು ಜುಲೈ ಮೂವತ್ತೊಂದರಂದು ಅಜ್ಜಿಗೆ ಹಣವನ್ನು ಅಂತಿಮವಾಗಿ ಹಸ್ತಾಂತರಿಸುವ ಮೂಲಕ ನಾವು ಇನ್ನೊಂದು ವಿಡಿಯೋವನ್ನು ಮಾಡ್ತೇವೆ. ಹಾಗಾಗಿ ಇಲ್ಲಿ ಅಜ್ಜಿಗೆ ಹಣ ತಲುಪಿಸಲಿಕ್ಕೆ ಕೆಲವರಿಗೆ ನೇರವಾಗಿ ಕೊಡಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಅದಕ್ಕೂ ಕೂಡ ಅವಕಾಶ ಇದೆ. SULLIA ತಾಲೂಕಿನ ಜಾಲ್ಸೂರಿಗೆ ಬನ್ನಿ. ಜಾಲ್ಸೂರು ಬಂದು ಕನಕ ಮಜಲಲ್ಲಿ ಅಂತ ಹೇಳಿದರೆ ಅಲ್ಲಿ ಹೇಳ್ತಾರೆ, ಕನಕ ಮಜಲ್ ಹತ್ತಿರ ಈ ಅಜ್ಜಿ ರಸ್ತೆ ಬದಿ ಹತ್ರನೇ ವಾಸ ಮಾಡ್ತಾರೆ. ಅಜ್ಜಿಗೆ ನೇರವಾಗಿ ಕೂಡ ನೀವು ತಲುಪಿಸುವಂಥ ಅವಕಾಶವನ್ನು ನಿಮಗೆ ಇದ್ದೇ ಇದೆ. ಅಲ್ಲಿಯ ಸ್ಥಳೀಯ ಆಡಳಿತವನ್ನು ಕೂಡ ನೀವು ಪಂಚಾಯತ್, ಗ್ರಾಮ ಪಂಚಾಯತ್ ಇರ್ಬೋದು, ಅವರಲ್ಲಿ ಯಾರನ್ನಾದರೂ ಕೂಡ ಸಂಪರ್ಕ ಮಾಡ್ಬೋದು. ಎಷ್ಟೋ ಜನರಿಗೆ ತಾಯಿ ಇರಲ್ಲ, ಎಷ್ಟೋ ಜನರಿಗೆ ಅನಾಥರಾಗಿರ್ತಾರೆ. ಆ ವಯಸ್ಸಾದ ಅಜ್ಜಿಯನ್ನು ನೋಡ್ಕೊಳ್ಳಿಕ್ಕೆ ಈಗ ಯಾರೂ ಇಲ್ಲ. ಯಾರಾದರೂ ಅವರ ಮಕ್ಕಳು ಯಾರಾದರೂ ಇದ್ದಿದ್ರೆ ಈ ಇಳಿ ವಯಸ್ಸಿನಲ್ಲಿ ಅವರಿಗೆ ಆಧಾರ ಆಗ್ತಾಯಿದ್ರು. ಆದರೆ ಅಜ್ಜಿಗೆ ಪಾಪ ಯಾರೂ ಇರಲ್ಲ. ನಾವೆಲ್ಲರೂ ಸೇರಿ ನಮ್ಮ ಕೈಯಿಂದಾದ ಸಹಾಯವನ್ನು ಮಾಡೋಣ. ಅಜ್ಜಿಯ ಇನ್ನುಳಿದ ದಿನಗಳಾದರೂ ಅಜ್ಜಿ ನೆಮ್ಮದಿಯಿಂದ ಇರಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶೆ, ಅಪೇಕ್ಷೆ ಎಲ್ಲವೂ ಕೂಡ ಆಗಿದೆ, ನಿಮ್ಮೆಲ್ಲರ ಹಾರೈಕೆ ಕೂಡ ಆಗಿದೆ. ಹೀಗಾಗಿ ಯಾಕೆಂತ ಹೇಳಿದ್ರೆ ಕೆಲವೊಂದಷ್ಟು ವಿಚಾರಗಳು ಬಂದಾಗ, ಒಂದಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡಿದಾಗ ಕೆಲವರು ಅಲ್ಲಿ ಕಮೆಂಟ್ ಬಾಕ್ಸ್ ಹೇಳಿ, ನೀವು ಕನ್ನಡದಲ್ಲಿ ಯಾಕೆ ಮಾತಾಡ್ತೀರಿ, ತುಳುವಲ್ಲಿ ಮಾತನಾಡಬಹುದಲ್ವಾ, ತುಳುವಲ್ಲಿ ಮಾತನಾಡಿದ ಮೇಲೆ ಕನ್ನಡದಲ್ಲಿ ಮಾತಾಡ್ಬೋದಲ್ವ? ನಮಗೆ ಎರಡೂ ಭಾಷೆಗಳು, ನಮ್ಮ ಕರ್ನಾಟಕ ಕನ್ನಡ ಭಾಷೆಯ ಮೇಲೆ ಅಭಿಮಾನ ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ತುಳು ಭಾಷೆಯ ಮೇಲೆ ನಮಗೆ ಅಷ್ಟೇ ಪ್ರೀತಿ ಇದೆ. ನಮಗೆ ಎರಡು ಕಣ್ಣುಗಳಿದ್ದಾಗ ಯಾವುದನ್ನು ಕೂಡ ನಾವು ಬಿಡುವ ಹಾಗೆ ಇಲ್ಲ. ಯಾಕೆಂದರೆ ತುಳು ಭಾಷೆಯಲ್ಲಿ ಮಾತನಾಡಲಿಕ್ಕೆ ನಾವು ಎರಡು ಭಾಷೆಯನ್ನು ಆ ಇಂಟರ್ವ್ಯೂವಲ್ಲಿ ನಾನು ಮಾತಾಡಿದ್ದೀನಿ ಅಜ್ಜಿ ಜೊತೆಗೆ. ತುಳುವಿನಲ್ಲೂ ಮಾತಾಡಿದ್ದೀನಿ, ಕನ್ನಡದಲ್ಲೂ ಮಾತಾಡಿದ್ದೀನಿ. ಎರಡೂ ಭಾಷೆಗಳಿಗೂ ಕೂಡ ನಾನು ವಿಶೇಷವಾದ ಒಂದು ಗೌರವ ಕೊಡುವುದರ ಮೂಲಕ ಅಲ್ಲಿ ನಡೆದುಕೊಂಡಿದ್ದೀನಿ. ಜೊತೆಗೆ ಕನ್ನಡವನ್ನೇ ಯಾಕೆ ಮಾತಾಡ್ತೀನಿ ಅನ್ನೋದಕ್ಕೆ ಒಂದು ಸ್ಪೆಸಿಫಿಕ್ ರೀಸನ್ ಕೂಡ ಕೊಡ್ತೀನಿ. ಕನ್ನಡದಲ್ಲಿ ಮಾತಾಡಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ, ಅದು ರಾಜ್ಯದಾದ್ಯಂತ ನಮ್ಮ ವ್ಯೂ ವ್ಯೂವರ್ಸ್ ಇದ್ದಾರೆ, ಅವರಿಗೆ ಅರ್ಥ ಆಗಬೇಕು. ಅಜ್ಜಿಗೇನಾದರೂ ಸಹಾಯ ಆಗೋದಾದರೆ ಅಥವಾ ನಾವು ಮಾಡಿರುವಂತಹ ಈ ಸ್ಟೋರಿಯ ಬಗ್ಗೆ ಅವರಿಗೆ ಅರ್ಥ ಆಗಬೇಕು ಅಂತ ಆದರೆ ನಾನು ಕನ್ನಡದಲ್ಲಿ ಅವರಿಗೆ ಎಕ್ಸ್ಪ್ಲನೇಷನ್ ಮಾಡಬೇಕಾಗತ್ತೆ. ತುಳುವಿನಲ್ಲಿ ಮಾತಾಡಿದರೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಅಂದರೆ ಬ್ಯಾಂಗ್ಳೂರು ಭಾಗ ಆಗಿರ್ಬೋದು, ಹುಬ್ಬಳ್ಳಿ ಇರ್ಬೋದು, ಕಲಬುರಗಿ, ಒಂದಷ್ಟು ಭಾಗದ ಜನಗಳು ನಾರ್ತ್ ಕರ್ನಾಟಕದವರು ಕೂಡ ಇದ್ದಾರೆ. ಅವರು ಕೂಡ ನಮ್ಮ ಚಂದಾದಾರರಾಗಿರುವುದರಿಂದ ಅವರಿಗೂ ನೋಟಿಫಿಕೇಷನ್ ನಮ್ಮ ವಿಡಿಯೋದು ಹೋಗುತ್ತೆ. ಅವರು ಕೂಡ ನೋಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಕನ್ನಡದಲ್ಲೇ ಮಾಡಿದ್ದೀವಿ. ಜೊತೆಗೆ ತುಳು ಭಾಷೆಯನ್ನು ಕೂಡ ಆಯಾ ಮಾತನಾಡುವುದರ ಮೂಲಕ ನಮ್ಮ ಸ್ಥಳೀಯ ಭಾಷೆಗೂ ಕೂಡ ನಾವು ಗೌರವವನ್ನು ಕೊಟ್ಟಿದ್ದೇವೆ. ಹಾಗೆ ಅಜ್ಜಿಗೆ ಇಲ್ಲಿ ಮುಖ್ಯವಾಗಿ ಈಗ ಬೇಕಾಗಿರುವಂಥದ್ದು ಭಾಷೆ, ಜಾತಿ, ಧರ್ಮ ಎಲ್ಲವನ್ನು ಮೀರಿದಂತಹ ನಿಮ್ಮ ಪ್ರೀತಿ. ಈ ನಿಮ್ಮ ಪ್ರೀತಿ ಅಜ್ಜಿಗೆ ತಲುಪತ್ತೆ ಅಂತ ನಾನು ಭಾವಿಸ್ತೇನೆ. ನೀವು ನಮಗೆ ಏನು ಕೊಡ್ತಾ ಇದ್ದೀರಿ ಪ್ರೋತ್ಸಾಹ, ಇದರ ಮುಂದೆ ಕೂಡ ನೀವು ಕಂಟಿನ್ಯೂ ಮಾಡಿ. ನಿಮಗೂ ಕೂಡ ಒಳ್ಳೆ ಒಳ್ಳೆಯ ವಿಡಿಯೋಗಳು, ಇಂತಹ ವಿಡಿಯೋಗಳನ್ನು ಮಾಡುವುದರ ಜೊತೆಗೆ ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು, ಸದಭಿರುಚಿಯ ಕಾರ್ಯಕ್ರಮಗಳು ಅಂದರೆ ಸಂದರ್ಶನ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಸ್ವಲ್ಪ ಥ್ರಿಲ್ಲಿಂಗ್ ಇರುವಂಥ ಸ್ಟೋರಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಚಾನಲ್ ಮೂಲಕ ನಿಮಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ಕೆಲಸ ಇಷ್ಟ ಆದರೆ ಖಂಡಿತವಾಗಿ ನೀವು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹ ಮಾಡಿ, ಇನ್ನಷ್ಟು ಪ್ರೋತ್ಸಾಹ ಮಾಡಿ. ನೆಗೆಟಿವ್ ಕಮೆಂಟ್ ಇದ್ದರೂ ಕೂಡ ಅದನ್ನು ತೆಗೆದುಕೊಳ್ಳುವಂತಹ ಹೃದಯ ವೈಶಾಲ್ಯತೆ ನಮ್ಮಲ್ಲಿ ಇದೆ. ಅದನ್ನು ತಗೊಂಡು ಸರಿಪಡಿಸಿಕೊಂಡು ಮುಂದೆ ಹೋಗುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಇಡೀ ನಮ್ಮ ತಂಡ, ಇದು ಕೇವಲ ಹೇಮಂತ್ ಸಂಪಾಜೆ ಅಲ್ಲ, ಇದರ ಹಿಂದೆ ತುಂಬ ಜನ ಕೆಲಸ ಮಾಡ್ತಾರೆ. ತುಂಬ ಜನ ನಮ್ಮ ಆಫೀಸ್ ಎಂಪ್ಲಾಯ್ಮೆ ಎಂಪ್ಲಾಯೀಸ್ಗಳಿದ್ದಾರೆ. ಅವರೆಲ್ಲರಿಗೂ ಪ್ರೀತಿ ಸಿಗಬೇಕು, ಅವರೆಲ್ಲರಿಗೂ ಪ್ರೋತ್ಸಾಹ ಆಗಬೇಕು ಅಂದರೆ ನಿಮ್ಮ ಕಮೆಂಟು, ನಿಮ್ಮ ಶೇರು, ನಿಮ್ಮ ಲೈಕು ಎಲ್ಲ ಬೇಕಾಗುತ್ತೆ ನಮಗೆ. ಹಾಗಾಗಿ ನಿಮ್ಮ ಪ್ರೀತಿ ಇರುವವರೆಗೆ ನಮ್ಮ ನಡೆ ಹೀಗೆ ಸಾಗ್ತಾ ಇರ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.